Bengaluru A P M C market. Hello hi ಸ್ನೇಹಿತರೆ, ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ. ಶುಂಠಿ ಬೆಲೆ ಎಷ್ಟೈತಿ, ಇಂದಿನ ಟೆಂಡರ್ ಆಗಿರುವ ರೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ನೋಡಿ. ಇವತ್ತಿನ ಶುಂಠಿ ಮಾರ್ಕೆಟಲ್ಲಿ ನೋಡೋದಾದರೆ ಸ್ವಲ್ಪ ರೇಟ್ ಚೇತರಿಕೆ ಆಗಿದೆ. ಇನ್ನು ಮುಂದೆ ಸ್ವಲ್ಪ ಆಗುವಂಥ ಸಂಭವ ಕಾಣ್ತಾ ಇದೆ. ಯಾಕಂದರೆ ಸ್ವಲ್ಪ ಮಾರ್ಕೆಟದಲ್ಲಿ ಹೆಚ್ಚಾಗುವ ಸಾಧ್ಯತೆ ಇದೆ. ಬನ್ನಿ ನೋಡೋಣ. ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿ, ಡ್ರೈ ಶುಂಠಿ ಒಳ್ಳೆ ಚೆನ್ನಾಗಿದ್ದಿದ್ದು ನೋಡೋದಾದರೆ ಈ ನಮ್ಮ ಶುಂಠಿ ತಗೊಂಡು ಹೋಗಿ ಎಲ್ಲರೂ ಮಾರಾಟ ಮಾಡೋಕ್ಕೆ ಒಳ್ಳೆಯದು. ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಯಾಕಂದರೆ ಈ ನಮ್ಮ ಎಲ್ಲ ಮಾರ್ಕೆಟ್ ಹತ್ರ ಇರುವಂಥ ನಮ್ಮ ಮಾರಾಟ ಮಾಡುವವರು, ವ್ಯಾಪಾರಸ್ಥರು ತಗೊಂಡು ಹೋಗಿ ಮಾರಾಟ ಮಾಡೋಕ್ಕೆ ಒಳ್ಳೆಯ ರೇಟ್ ಐತಿ. ಇಂದಿನ ರೇಟ್ ನೋಡೋದಾದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಒಳ್ಳೆ ಚೆನ್ನಾಗಿ ಡ್ರೈ ದಪ್ಪ ಇದ್ದಿದ್ದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಇನ್ನೂ ಸ್ವಲ್ಪ ಚೇತರಿಕೆ ಆಗಿರುವ ಸಾಧ್ಯತೆ ಇದೆ, ಆದರೂ ಹೇಳೋಕ್ಕಾಗಲ್ಲ. ನಮ್ಮ ಸ್ವಲ್ಪ ಇಂಡ್ಯಾದ ಮೇಲೆ ಪ್ರಭಾವ ಬೀಳ್ತಾ ಇದೆ, ಹೊರಗಡೆ ಮಾಲ್ ಹೋಗ್ತಾ ಇಲ್ಲ. ಎರಡು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ಎರಡು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಬೆಸ್ಟ್ ಅನ್ನುವುದೇ ತಿಳಿಬೇಕು. ಯಾಕಂದರೆ ನಮಗೆ ರೈತರಿಗೆ ನಮ್ಮನ್ನು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾಧನೆ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅದು ಯಾರ ಕೈಯಿಂದ ಐತಿ. ನಾನು ಅದಕ್ಕಾಗಿ ನಾನು ಬೆಂಗಳೂರು ರೇಟ್ ಅಷ್ಟೇ ಹೇಳ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಇನ್ನೊಂದು ಕ್ವಾಲಿಟಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ. ಒಳ್ಳೆಯ ಡ್ರೈ ದಪ್ಪ ಇದು ಇದೇ ರೀತಿ ಐತಲ್ಲ, ಇದನ್ನು ರೇಟನ್ನು ಶೇರ ಇವತ್ತು ಟೆಂಡರ್ ಆಗಿದೆ, ಹರಾಜು ಆಗಿದೆ. ಶುಂಠಿ ಈ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಿಂಗಂದರೆ ಪಿತ್ತಕೋಶ, ಜಠರಕರಳು ಎಲ್ಲವನ್ನು ಕ್ಲೀನ್ ಮಾಡುವಂಥ ಶಕ್ತಿ ಇದೆ ಈ ಶುಂಠಿಯ ವರ್ಮದಲ್ಲಿ. ಶುಂಠಿ ಅಂದರೆ ಮನುಷ್ಯಗೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಇದು ಯಾರೆಲ್ಲ ಇದು ರಸ ಮಾಡಿ ಕುಡಿದು ಅವರಿಗೆ ಅವರನ್ನೇ ಗೊತ್ತು, ಇನ್ನು ಬೇರೆದವರಿಗೆ ಯಾರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ಈ ಶುಂಠಿಯನ್ನು ಸೇವನೆ ಮಾಡಿ. Thank you, bye.